Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು karimani ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಆಯಿ ಹಾಗೂ ಸಾಹಿತ್ಯ ಅವರು ಮಾತಾಡ್ತಾ ಇರ್ತಾರೆ. ಹಾಗೆ ಆಯಿ, ಏನು ಹೇಳ್ತಿದ್ದೀರಾ ನೀವು, ನಿಮ್ಮ ಅಪ್ಪಂಗೆ ಏನಾಯಿತು ಅಂತ ಸಾಹಿತ್ಯ ಅವರು ಕೇಳ್ತಾರೆ. ಅಯ್ಯೋ ಪಾಂಡುರಂಗ, ನನಗೇನು ಗೊತ್ತಿಲ್ಲ ಹಾಗೆ ಹೇಳ್ತಿದ್ದು. ಅಂದರೆ ಎಲ್ಲರಿಗಿಂತ ತುಂಬ ಸಂತೋಷ ಪಡೋದು ನಾನೇ, ನಿಮ್ಮ ಅಪ್ಪನಿಗೆ ಏನೂ ಆಗದೇ ಇರೋ ಥರ ನಾನು ದೇವ್ರ ಹತ್ರ ಬೇಡ್ಕೋತೀನಿ ಪಾಂಡುರಂಗ ಸಾಯಿ ಅಂತ ಹೇಳಿ ಸಾಹಿತ್ಯ ಅಪ್ಪನಿಗೆ ಏನೂ ಆಗಬಾರ್ದಪ್ಪ ದೇವರೇ, ಸಾಹಿತ್ಯ ಅಪ್ಪ ಆಸ್ಪತ್ರೆಯಲ್ಲಿ ಆರಾಮಾಗಿ ಇರಲಿ, ಹಾಗೆ ನೋಡ್ಕೊಳ್ಳಪ್ಪ ಅಂತ ಹೇಳಿಬಿಟ್ಟು ಈ ಕಡೆ ಆಯಿಯವರು ದೇವರನ್ನ ಬೇಡ್ಕೋತಾ ಇರ್ತಾರೆ. ಹಾಗೆ ಹಾಸ್ಪಿಟಲ್ ಅಪ್ಪ ಅಂತ ಹೇಳಿ ಸಾಹಿತ್ಯವರು ಅಲ್ಲಿಂದ ಹೊರಟೋಗ್ತಾರೆ. ಆ ಕಡೆ ಕರ್ಣ ಹಾಗೂ ಭರತ್ ಅವರು ಮಾತಾಡ್ತಿರ್ತಾರೆ. ಭರತ್, ಇವತ್ತು ಏನೇನೆಲ್ಲ ಮೀಟಿಂಗ್ ಇದೆ ಅದನ್ನೆಲ್ಲ ಪೋಸ್ಟ್ನ ಮಾಡಿಬಿಡು ಆಯಿತಾ ಅಂತ ಹೇಳಿ ಕರ್ಣ ಅವ್ರು ಹೇಳ್ತಾ ಇರ್ತಾರೆ. ನಾನು ಆಸ್ಪತ್ರೆಗೆ ಹೋಗಿ ಪಾಪಮ್ಮನ ಟ್ರೀಟ್ಮೆಂಟ್ ಹೇಗೆ ನಡೀತಿದೆ ಅಂತ ಹೇಳಿ ನೋಡ್ಕೊಂಡು ಬರ್ತೀನಿ ಅಂತ ಭರತ್ ಅವರು ಕರ್ಣ ಹತ್ರ ಹೇಳ್ತಾರೆ. ಸರಿ ಅಣ್ಣ ಅಂತ ಹೇಳಿ ಇಲ್ಲಿ ಭರತ್ ಹೇಳ್ತಾರೆ. ಆಮೇಲೆ ಕರ್ಣ ಅಲ್ಲಿಂದ ಹೋಗ್ತಾರೆ. ಅಷ್ಟೊತ್ತಿಗೆ ಅಲ್ಲಿ ಗ್ರೀಷ್ಮ ಬಂದು ಹಾಯ್ ಭರತ್ ಅಂತ ಹೇಳಿ ಬರ್ತಾರೆ. ಏನು ಭರತ್, ನನ್ನ ಬಗ್ಗೆನೇ ಯೋಚನೆ ಮಾಡ್ತಿದ್ರಾ ಅಂತ ಹೇಳಿಬಿಟ್ಟು ಗ್ರೀಷ್ಮ ಹೇಳ್ತಿದ್ರೆ, ಹೌದೌದು, ನನಗೇನು ಮಾಡೋ ಕೆಲಸ ಇಲ್ಲ ಅಲ್ವಾ, ಅದಕ್ಕೋಸ್ಕರ ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ ಅಂತ ಭರತ್ ಅವ್ರು ಹೇಳ್ತಾ ಇರ್ತಾರೆ. ಆಫೀಸ್ಗೆ ಹೋಗೋದಕ್ಕೆ ರೆಡಿ ಆಗಿಲ್ವಾ, ಬೇಗ ಹೋಗಿ ರೆಡಿಯಾಗಿ ಅಂತ ಹೇಳಿ ಗ್ರೀಷ್ಮ ಅವ್ರು ಹೇಳ್ತಿದ್ರೆ, ಇವತ್ತು ಯಾರು ನಾವು ಆಫೀಸ್ಗೆ ಹೋಗ್ತಿಲ್ಲ, ಹಾಗೆ ಯಾರು ಕೂಡ ಹೋಗಬೇಕಾಗಿದ್ದಿಲ್ಲ, ಆರಾಮಾಗಿ ರೆಸ್ಟ್ ಮಾಡಿ, ಬಾಯ್ ಬಾಯ್ ಅಂತ ಹೇಳಿ ಇಲ್ಲಿ ಭರತ್ ಅವರು ಹೋಗ್ತಾರೆ. ಇಲ್ಲಿ ಗ್ರೀಷ್ಮ ಭರತ್ ತರಿತಾರೆ. ಪರವಾಗಿಲ್ಲ ಭರತ್, ಆಫೀಸ್ ಇಲ್ಲ ಅಂದ್ರೇನು ನಾನು ಮನೇಲೇ ನಿಮ್ಮ ಜೊತೆನೇ ಕೆಲಸ ಮಾಡ್ತೀನಿ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿ ಗ್ರೀಷ್ಮ ಅವ್ರು ಹೇಳ್ತಾರೆ. ನಿಮಗೆ ಏನು ಕೆಲಸ ಇದೆ ಅದನ್ನು ಮಾಡ್ಕೊಳ್ಳಿ, ದಯವಿಟ್ಟು ನನ್ನನ್ನು ಬಿಟ್ಬಿಡಿ ಅಂತ ಹೇಳಿ ಭರತ್ ಅವ್ರು ಹೇಳ್ತಾರೆ. ಭರತ್, ನನ್ನನ್ನು ಸೇರಿಸ್ಕೊಳ್ಳಿ, ನಾನು ನಿಮ್ಮ ಜೊತೆನೇ ಮುಖ್ಯವಾಗಿರೋ ಕೆಲಸ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಗ್ರೀಷ್ಮ ಅವರು ಕೂಡ ಭರತ್ನ ಕೈ ಹಿಡ್ಕೊಂಡಿದ್ರೆ ಅಲ್ಲಿ ವನಜ ಗ್ರೀಷ್ಮ ಅಂತ ಹೇಳಿ ಕೂಗಾಡ್ತಿರ್ತಾರೆ. ಅವನು ಆಫೀಸ್ ಕೆಲಸಕ್ಕೆ ಹೋಗಬೇಕು ಅಂತ ಹೇಳಿದ್ದಾನೆ, ಹಾಗೆ ತಾನೇ ನಾನು ನಿನ್ನ ಪಾಡ್ಗೆ ನಾನು ಮನೆಗೆ ವಾಪಸ್ ಹೋಗು ಅಂತ ವನಜ ಅವ್ರು ಹೇಳ್ತಾರೆ. ನಾನು ಹೇಳ್ದೆ ಅಲ್ವಾ, ನಾನು ಇಲ್ಲದೆ ಇರೋ ಕೆಲಸನ ಮಾಡೋದು ಬೇಕಾಗಿಲ್ಲ ಅಂತೇಳಿ ಗ್ರೀಷ್ಮ ಅವರು ಉತ್ತರ ಕೊಡಬೇಕಾದ್ರೆ, ಬುದ್ಧಿನೆಲ್ಲ ನನ್ನ ಹತ್ರ ತೋರಿಸ್ಬೇಡಿ, ನಿಮ್ಮ ಬುದ್ಧಿನ ಮೊದಲೇ ಇಲ್ಲಿಂದ ಹೊರಡಿ ಅಂತ ಹೇಳಿ ವನಜ ಅವರು ಗ್ರೀಷ್ಮಗೆ ಬೈದ್ಬಿಡ್ತಾರೆ. ಹಾಗೆ ಡ್ರೈವರ್ಗೆ ಕೇಳಿ ಈ ಹುಡುಗಿನ ಅವ್ರ ಮನೆ ಹತ್ರ ಡ್ರಾಪ್ ಮಾಡಿಬಿಡಿ ಅಂತ ಹೇಳಿ ವನಜ ಅವರು ಡ್ರೈವರ್ಗೆ ಹೇಳ್ತಾರೆ. ಆಗ ಅಂತ ಇಲ್ಲಿ ವನಜ ಅವರು ಹೋಗ್ತಿದ್ರೆ ಅಷ್ಟೊತ್ತಿಗೆ ಇಲ್ಲಿ ಗ್ರೀಷ್ಮ ಅವರು ನನಗೆ ಯಾಕೋ ತಲೆ ಸುತ್ತುತ್ತಿದೆ ಅಂತ ಹೇಳಿ ಇಲ್ಲಿ ತಲೆ ಸುತ್ತಿ ಬಿದ್ದೋಗ್ತಾರೆ. ಅದನ್ನು ನೋಡಿ ವನಜಗಂತೂ ತುಂಬ ಕೋಪ ಬರ್ತಿರುತ್ತೆ. ಇಲ್ಲಿ ಭರತ್ ಮಾತ್ರ ಗ್ರೀಷ್ಮ ಗ್ರೀಷ್ಮ ಅಂತೇಳಿ ಕರಿತಾ ಇರ್ತಾರೆ. ಆ ಕಡೆ ಸಾಹಿತ್ಯ ಕಾರಲ್ಲಿ ತುಂಬ ಟೆನ್ಷನ್ ಮಾಡಿಕೊಂಡು ಆಸ್ಪತ್ರೆಗೆ ಹೋಗ್ತಾರೆ. ಅಲ್ಲಿ ಹೋಗಿ ಒಳಗಡೆ ನೋಡ್ತಿದ್ರೆ ಅಲ್ಲಿ ಅವ್ರ ತಂದೆ ಇರಲ್ಲ. ಅಪ್ಪ ಅಂತ ಹೇಳಿ ತುಂಬ ಅಳ್ತಿರ್ತಾರೆ. ಹಾಗೆ ಅಲ್ಲಿ ಬೆಡ್ ಮೇಲೆ ಒಂದು ಚೀಟಿ ಇರುತ್ತೆ. ಆ ಚೀಟಿ ಮೇಲೆ ನಿನಗೆ ಕಾಯ್ತಾ ಇದೆ ಸಾಹಿತ್ಯ ಅಂತ ಹೇಳಿ ಬರ್ದಿರುತ್ತೆ. ಹಾಗೆ ಚೀಟಿ ಒಳಗಡೆ ನೋಡ್ತಾರೆ. ಆ ಚೀಟಿ ಓದ್ತಾ ಇದ್ದಂಗೆ ಇಲ್ಲಿ ಸಾಹಿತ್ಯಂಗಂತೂ ತುಂಬಾ ಭಯ ಆಗ್ತಾ ಇರುತ್ತೆ, ಭಯ ಶುರುವಾಗುತ್ತೆ. ಆ ಕಡೆ ಗ್ರೀಷ್ಮ ಅವ್ರ ತಲೆ ಸುತ್ತು ಬಿದ್ದೋಗಿರ್ತಾರೆ. ಹಾಗೆ ಮನೆಯವರೆಲ್ಲರೂ ಕೂಡ ಬರ್ತಾರೆ. ಅದು ವನಜ ಹಾಗೂ ಆಯಿ ಎಲ್ಲ ಬರ್ತಾರೆ. ಹಾಗೆ ಭರತ್ ಏನಾಯಿತು, ಭರತ್ ಏನಾಯಿತು ಅವಳಿಗೆ ಅಂತ ಹೇಳಿ ರಾಜೇಂದ್ರ ಅವರು ಕೂಡ ಭರತ್ನ ಕೇಳ್ತಿದ್ರೆ ಗೊತ್ತಿಲ್ಲ ಡ್ಯಾಡ್ ಅಂತ ಹೇಳಿ ಭರತ್ ಅವರು ಹೇಳ್ತಿರ್ತಾರೆ. ಆಮೇಲೆ ವನಜ ಅವರು ಹೋಗಿ ಲೋಟದಲ್ಲಿ ನೀರು ತಂದು ಸ್ವಲ್ಪ ನೀರನ್ನು ಇಲ್ಲಿ ಗ್ರೀಷ್ಮ ಅವ್ರ ಮುಖಕ್ಕೆ ಹಾಕ್ತಿದ್ದಂಗೆ ಇಲ್ಲಿ ಗ್ರೀಷ್ಮಗೆ ಪ್ರಜ್ಞೆ ಬರುತ್ತೆ. ಹಾಗೆ ಹುಷಾರಾಯ್ತಲ್ವ ಗ್ರೀಷ್ಮ ಅಂತ ಹೇಳಿ ಪ್ರಜ್ಞೆ ಸರಿಯಾಗಿ ಬಂತು ತಾನೆ, ಅಥವಾ ಇನ್ನೊಂದು ಗ್ಲಾಸ್ ತಂದು ಮುಖಕ್ಕೆ ಎರಚಲ ಅಂತ ಹೇಳಿಬಿಟ್ಟು ವನಜ ಅವರು ಕೋಪ ಮಾಡಿಕೊಂಡು ಗ್ರೀಷ್ಮಗೆ ಹೇಳ್ತಾ ಇರ್ತಾರೆ. ಭರತ್ ಯಾಕೋ ತುಂಬ ಸುಸ್ತಾಗ್ತಿದೆ, ಒಂದೆರಡು ನಿಮಿಷ ರೆಸ್ಟ್ ಮಾಡಿ ಹೋಗ್ತೀನಿ ಪ್ಲೀಸ್ ಅಂತ ಹೇಳಿ ಗ್ರೀಷ್ಮ ಅವ್ರು ಹೇಳ್ತಾರೆ. ಅಯ್ಯೋ ಗ್ರೀಷ್ಮ ಯಾಕೆ ಈ ಥರ ಪ್ಲೀಸ್ ಅಂತ ಹೇಳಿ ಹೇಳ್ತಾ ಇದ್ದೀರಾ, ಬನ್ನಿ ರೆಸ್ಟ್ ಮಾಡಿ ಅಂತ ಹೇಳಿ ಭರತ್ ಗ್ರೀಷ್ಮನ ಕರ್ಕೊಂಡು ಹೋಗ್ತಿದ್ರೆ ಇಲ್ಲಿ ವನಜಾಗಂತೂ ತುಂಬಾ ಕೋಪ ಬರ್ತಿರುತ್ತೆ. ಆದರೆ ಇಲ್ಲಿ ಗ್ರೀಷ್ಮ ನಾಟಕ ಆಡ್ತಿರ್ತಾರೆ. ಹಾಗೆ ಯಾಕೆ ಅಂದರೆ ವನಜಾನ ನೋಡಿಕೊಂಡು ಇಲ್ಲಿ ಭರತ್ ಅವರು ಹಿಡ್ಕೊಂಡು ನಾಟಕ ಆಡಿಕೊಂಡು ಗ್ರೀಷ್ಮ ಅವರು ವನಜಾಗೆ ಸ್ಮೈಲ್ ಕೊಟ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಹಾಗೆ ಆ ಕಡೆ ರೂಮಲ್ಲಿ ಗ್ರೀಷ್ಮ ಅವರು ಕೂಡ ಮಲ್ಕೊಂಡು ಎದ್ದೇಳ್ತಾರೆ. ಮಲಗಿದ ಮೇಲೆ ಇಲ್ಲಿ ಭರತ್ ಅವರು ಲ್ಯಾಪ್ಟಾಪ್ ಇಟ್ಕೊಂಡು ವರ್ಕ್ ಮಾಡ್ತಾ ಇರ್ತಾರೆ. ಅಲ್ಲೇ ಇದ್ದಂಥ ಚೆಕ್ ನೋಡ್ತಾರೆ. ಅಲ್ಲಿ ಜಗ್ ತುಂಬ ನೀರಿರುತ್ತೆ. ಅದನ್ನು ಅಲ್ಲೇ ಇದ್ದ ಫ್ಲವರ್ ಪಾಟ್ಗೆ ನೀರನ್ನು ಸುರಿದ್ಬಿಡ್ತಾರೆ. ಹಾಗೆ ಮತ್ತೆ ಮೇಲ್ಕೊಂಡು ಅಯ್ಯೋ ಭರತ್ ಅಂತ ಹೇಳಿ ಇಲ್ಲಿ ಗ್ರೀಷ್ಮ ಅವ್ರು ಹೇಳ್ತಾರೆ. ಭರತ್ ಗ್ರೀಷ್ಮ ಎದ್ದೇಳ್ತಾ, ನೋಡಿ ಗ್ರೀಷ್ಮ ಇವಾಗ ಹೇಗಿದ್ದೀರಾ, ಪರವಾಗಿಲ್ವಾ ಅಂತ ಹೇಳಿ ಭರತ್ ಕೇಳ್ತಾರೆ. ಆಗ ಪರವಾಗಿಲ್ಲ ಭರತ್, ಆದರೆ ಸ್ವಲ್ಪ ಬಾಯಾರಿಕೆ ಆಗ್ತಿದೆ, ಗಂಟ್ಲು ತುಂಬ ಒಣಗೋಗಿದೆ, ಮಾತಾಡೋಕ್ಕೆ ಆಗ್ತಿಲ್ಲ, ಸ್ವಲ್ಪ ನೀರು ಕೊಡ್ತೀರಾ ಭರತ್ ಅಂತ ಹೇಳಿ ಗ್ರೀಷ್ಮ ಅವ್ರು ಹೇಳ್ತಾ ಇರ್ತಾರೆ. ನೀರು ಇಲ್ಲೇ ಇದೆಯಲ್ಲ ಅಂತ ಹೇಳಿ ಭರತ್ ಅವರು ಆ ಜಗ್ನ ಎತ್ಕೊಂಡು, ಅಯ್ಯೋ ಈಗ ತಾನೇ ನೀರು ಇಲ್ಲೇ ಇತ್ತಲ್ಲ, ಸರಿ ಒಂದು ನಿಮಿಷ ತಗೊಂಡು ಬರ್ತೀನಿ ಅಂತ ಹೇಳಿ ಭರತ್ ಅವರು ಅಲ್ಲಿಂದ ಹೋಗ್ತಾರೆ. ಇವಾಗಲೇ ಇಷ್ಟೊಂದು ಸೇವೆ ಮಾಡ್ತಿದ್ದಾರೆ, ಇನ್ನು ಮುನ್ನ ಮದುವೆ ಆದಮೇಲೆ ಎಷ್ಟೊಂದು ಸೇವೆ ಮಾಡ್ತಾರೋ ಏನೋ ನೆನಪಿಸ್ಕೊಂಡು ತುಂಬ ಥ್ರಿಲ್ ಆಗ್ತಿದೆ ಅಂತ ಹೇಳಿಬಿಟ್ಟು ಗ್ರೀಷ್ಮ ಅವರು ಖುಷಿ ಪಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಭರತ್ ಬಂದು ಲೋಟದಲ್ಲಿ ನೀರು ಕೊಡ್ತಾರೆ. ಗ್ರೀಷ್ಮಗೆ ಭರತ್ ಗ್ಲಾಸ್ ಲೋಟ ಇಟ್ಕೊಂಡ್ರೆ ಎಲ್ಲಿ ಬಿದ್ದೋಗುತ್ತೆ ಅಂತ ಹೇಳಿ ಭಯ ಆಗ್ತಿದೆ, ಭರತ್ ಪ್ಲೀಸ್ ನೀವೇ ನೀರು ಕುಡಿಸ್ತೀರಾ ಅಂತ ಹೇಳಿ ಇಲ್ಲಿ ಗ್ರೀಷ್ಮ ಅವ್ರು ಹೇಳ್ತಾರೆ. ಸರಿ ಬಿಡಿ ನಾನೇ ಕುಡಿಸ್ತೀನಿ ಅಂತ ಹೇಳಿ ಇಲ್ಲಿ ಭರತ್ ಅವರು ಹೋಗ್ತಿರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ವನಜ ಅವರು ಭರತ್ ಅಂತ ಹೇಳಿ ಕೂಗಾಡ್ತಾರೆ. ಭರತ್, ಆ ನೀರು ಲೋಟ ನನಗೆ ಕೊಡು, ನಾನು ಗ್ರೀಷ್ಮಗೆ ನೀರು ಕುಡಿಸ್ತೀನಿ ಅಂತ ಹೇಳಿ ವನಜ ಅವರು ಹೇಳ್ತಾರೆ. ಆಮೇಲೆ ಇಲ್ಲಿ ಭರತ್ ಆ ಲೋಟ ಇಲ್ಲಿ ವನಜ ಕೊಡ್ತಿದ್ರೆ, ಬೇಡ ಭರತ್, ಅವರೇ ಕುಡಿಸ್ಲಿ ಪರವಾಗಿಲ್ಲ ಅಂತ ಇಲ್ಲಿ ಗ್ರೀಷ್ಮ ಅವ್ರು ಹೇಳ್ತಾರೆ. ಇದೆಲ್ಲ ಬಿಡು ಗ್ರೀಷ್ಮ, ಭರತ್ ತುಂಬ ಬ್ಯುಸಿ ಇದ್ದಾನೆ, ಅವನು ಈ ಕೆಲಸನ ಇವತ್ತೇ ಮುಗಿಸ್ಕೋಬೇಕು, ಹೋಗಪ್ಪ ಲೇಟ್ ಮಾಡಬೇಡ ಅಂತ ಹೇಳಿ ವನಜ ಅವರು ಭರತ್ಗೆ ಹೇಳಿ ಕಳಿಸ್ತಾರೆ. ಆಮೇಲೆ ಭರತ್ ಅವರು ಲ್ಯಾಪ್ಟಾಪ್ನ ತಗೊಂಡು ಅಲ್ಲಿದ್ದ ಹೊರಟೋಗ್ತಾರೆ. ಭರತ್ ಹೋಗ್ತಿದ್ದಂಗೆ ಇಲ್ಲಿ ಗ್ರೀಷ್ಮಗೆ ಭಯ ಶುರು ಆಗುತ್ತೆ. ಇಲ್ಲಿ ವನಜ ಮಾತ್ರ ಗ್ರೀಷ್ಮನ ನೋಡಿಕೊಂಡು ನಗ್ತಿರ್ತಾರೆ. ಮೇಡಮ್ ಗ್ಲಾಸ್ ಕೊಡಿ, ನಾನೇ ಕುಡಿತೀನಿ ಅಂತ ಹೇಳಿ, ಪರವಾಗಿಲ್ಲ ಅಂತ ಹೇಳಿ ಗ್ರೀಷ್ಮ ಅವ್ರು ಹೇಳ್ತಾರೆ. ಅದು ಹೇಗಾಗುತ್ತೆ ಗ್ರೀಷ್ಮ, ನಿನ್ನ ಕೈ ಬೇರೆ ತುಂಬ ನಡುಗ್ತಾ ಇದೆ ಅಲ್ವಾ, ನಾನೇನೀಗ ನಿನಗೆ ನೀರು ಕುಡಿಸ್ತೀನಿ ಅಂತ ಹೇಳಿ ಕೈಯಲ್ಲಿ ಇದ್ದಂಥ ಲೋಟನ ಕೆಳಗಡೆ ಇಟ್ಬಿಟ್ಟು ಜಗ್ ತುಂಬ ನೀರಿರೋದನ್ನು ಜಗ್ಗನ್ನು ಕೈಯಲ್ಲಿ ಇಟ್ಕೊಂಡು ವನಜ ಅವರು ಎಷ್ಟೋ ಜನರಿಗೆ ನೀರು ಕುಡಿಸಿದ್ದೀನಿ ನಾನು ವನಜ ಹೇಳಿದ್ರೆ ಜೋ ಪ್ಲೀಸ್ ಜೋ ಬೇಡ ಮೇಡಮ್ ಬಿಟ್ಬಿಡಿ ಅಂತ ಹೇಳಿ ನನ್ನಂತ ಇಲ್ಲಿ ಗ್ರೀಷ್ಮ ಅವ್ರು ಹೇಳ್ತಾ ಇರ್ತಾರೆ. ಸಂಕೋಚ ಯಾಕೆ ಗ್ರೀಷ್ಮ, ಪಾಪ ನಿಮ್ಮನೇಲಿ ಕುಡಿಯೋಕ್ಕೆ ಶುದ್ಧವಾದ ನೀರು ಸಿಗುತ್ತೋ ಏನೋ ಗೊತ್ತಿಲ್ಲ, ಇದೇ ಇಲ್ಲದೆ ಹೊಟ್ಟೆ ತುಂಬ ನೀರು ಕುಡ್ಕೊಂಡು ಹೋಗಿ ಅಂತ ಹೇಳಿಬಿಟ್ಟು ಎಲ್ಲಿ ಯಾ ಅಂತ ಹೇಳಿ ವನಜ ಅವರು ಹೇಳ್ತಾರೆ. ಬೇಡ ಅಂತ ಹೇಳಿ ಗ್ರೀಷ್ಮ ಅವ್ರು ಹೇಳ್ತಿರ್ತಾರೆ. It's okay ಕುಡಿ ಅಂತ ಹೇಳಿ ಜಗ್ ತುಂಬ ನೀರನ್ನು ಇಲ್ಲಿ ಗ್ರೀಷ್ಮ ಅವರು ಮುಗಿದು ಇಟ್ಕೊಂಡು ವನಜ ಅವ್ರಿಗೆ ಕುಡಿಸ್ತಾ ಇರ್ತಾರೆ. ಎಲ್ಲ ನಿನ್ನನ್ನು ಕುಡಿಸಿ ನೀರನ್ನು ಎಲ್ಲ ನೀರನ್ನು ಕುಡಿಸಿ ಅಲ್ಲಿಂದ ಕಳಿಸ್ತಾರೆ. ಹಾಗೆ ಕಳಿಸ್ತಾ ಇರಬೇಕಾದ್ರೆ ವನಜ ಅವರಿಗಂತೂ ತುಂಬಾ ಖುಷಿ ಆಗ್ತಾ ಇರುತ್ತೆ. ಕೊಡಿ ಹಾಗೆ ಚೆಲ್ಲಿ ಇಲ್ಲ ಇಲ್ಲಿ ಗ್ರೀಷ್ಮಗೆ ತುಂಬ ಹಿಂಸೆ ಮಾಡಿ ವನಜ ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ಸಾಹಿತ್ಯ ಕಾರಲ್ಲಿ ಕೂತ್ಕೊಂಡು ಆ ಲೆಟರ್ ನೋಡಿಕೊಂಡು ಟೆನ್ಷನ್ ಮಾಡ್ಕೋತಾ ಇರ್ತಾರೆ. ಕರ್ಣಗಾದರೂ ಫೋನ್ ಮಾಡ್ತೀನಿ ಅಂತ ಹೇಳಿ ಸಾಹಿತ್ಯ ಅವರು ಕರ್ಣನ್ಗೆ ಫೋನ್ ಮಾಡ್ತಾರೆ. ಆ ಟೈಮಲ್ಲಿ ಕರ್ಣ ಫೋನ್ ರಿಸೀವ್ ಮಾಡೋದೇ ಇಲ್ಲ, ಮಾಡ್ತಿರಲ್ಲ. ಈ ಸಮಯದಲ್ಲಿ ಕರ್ಣ ನನ್ನ ಜೊತೆ ಇರಬೇಕಾಗಿತ್ತು ಅಂತ ಹೇಳಿ ಸಾಹಿತ್ಯ ಅವರು ಅನ್ಕೋತಾ ಇರ್ತಾರೆ. ಇಲ್ಲಿ ಅಲ್ಲಿರೋ ಲೆಟರ್ ನೋಡಿಕೊಂಡು ಇಲ್ಲಿ ಸಾಹಿತ್ಯ ಅವರು ಡ್ರೈವರ್ಗೆ ಡೈರೆಕ್ಟಾಗಿ ಹೇಳ್ತಿರ್ತಾರೆ. ಆ ಜಾಗಕ್ಕೆ ಬರ್ತಾರೆ. ಅಲ್ಲೆಲ್ಲ ಆರೋ ಮಾರ್ಕ್ಗಳನ್ನು ಹಾಕಿರ್ತಾರೆ. ಅದು ನೋಡಿ ಸಾಹಿತ್ಯ ಅವರು ಮುಂದೆ ಹೋಗ್ತಿರ್ತಾರೆ. ಯಾವುದೋ ಗೋಡೌನ್ ಒಳಗಡೆ ಬರ್ತಾರೆ. ಯಾಕೆ ಸಾಹಿತ್ಯ ಅಲ್ಲೇ ನಿಂತ್ಕೊಂಡ್ಬಿಟ್ಟೆ, ಒಳಗಡೆ ಬಾ ಅಂತ ಹೇಳಿ ಯಾರೋ ಹೆಂಗ್ಸ್ ಕರಿತಾ ಇರ್ತಾರೆ. ಹೆಂಗ್ಸ್ ಅರುಂಧತಿನೇ ಗೋಡೌನಲ್ಲಿ ಸಾಹಿತ್ಯಂಗೋಸ್ಕರನೇ ಕಾಯ್ತಾ ಇರ್ತಾರೆ. ಆಗ ಅವರು ಆಚೆ ಬರ್ತಾರೆ. ಅಲ್ಲಿ ಅರುಂಧತಿ ಇರ್ತಾರೆ. ಅತ್ತೆ ಎಲ್ಲಿದ್ದೀರಾ ನೀವು ಅಂತ ಹೇಳಿ ಸಾಹಿತ್ಯ ಅವರು ಕೂಗಾಡ್ತಿದ್ರೆ ಅರುಂಧತಿ ಕೂತ್ಕೊಂಡಿರೋ ಚೇರ್ ಹತ್ರ let off.
ಲೈಟ್ ಆಫ್ ಆಗಿರುತ್ತೆ. ಇಲ್ಲಿ ಸಾಹಿತ್ಯ ಅವರು ಕೂಗಾಡ್ತಿದ್ದಂಗೆ ಆ ಲೈಟ್ ಆನ್ ಆಗುತ್ತೆ. ಆಮೇಲೆ ಅರುಂಧತಿ ಇಲ್ಲಿ ಸಾಹಿತ್ಯ ಮುಂದೆ ಬಂದು ನಿಂತ್ಕೋತಾರೆ. ಆ ಕಡೆ ಗ್ರೀಷ್ಮ ಬಾತ್ರೂಮಲ್ಲಿ ಹೋಗಿ ಫೇಸ್ ವಾಶ್ ಮಾಡಿಕೊಂಡು ಬರ್ತಾರೆ. ಈ ರೂಮ್ ಎಷ್ಟು ಚೆನ್ನಾಗಿದೆ, ಮದುವೆ ಆದಮೇಲೆ ಈ ರೂಮ್ ನಂದಾಗುತ್ತೆ, ಎಷ್ಟು ಚೆನ್ನಾಗಿದೆ, ಮೊದಲು ಇಲ್ಲಿರೋ ಕರ್ಟನ್ಸ್ನೆಲ್ಲ ಚೇಂಜ್ ಮಾಡಬೇಕು ಅಂತ ಹೇಳಿ ಗ್ರೀಷ್ಮ ಅವರು ಮಾತಾಡ್ತಿರ್ತಾರೆ. ಹಾಗೆ ಒಬ್ಬರೇ ಅಲ್ಲಿದ್ದದ್ದು ಭರತ್ ಫೋಟೋನ ಎತ್ಕೊಂಡು ಹೀರೋಗೆ ಹೀರೋಯಿನ್ ಸುಟ್ಟಾಗ್ತಾಳೆ, ಒಂದ್ಸಲ ನನ್ನ ಸೂಟ್ ಆಗ್ತಾಳೆ ಅಂತ ಹೇಳಿಬಿಟ್ಟು ಲೈಫ್ ನನ್ನ ಕೈ ಹಿಡಿದ ಮೇಲೆ ನಿನ್ನ ಲೈಫ್ ಸೂಪರ್ ಆಗಿರುತ್ತೆ ಅಂತ ಹೇಳಿ ಭರತ್ ಫೋಟೋನ ನೋಡಿಕೊಂಡು ಅಲ್ಲೇ ಹಲ್ಲೆ ಹಾಕ್ತಾರೆ. ತುಂಬ ಖುಷಿಯಿಂದ ಭರತ್ ಫೋಟೋ ನೋಡ್ತಾ ಇರಬೇಕಾದ್ರೆ ಅಲ್ಲಿ ವನಜ ಅವರು ಬರ್ತಾರೆ. ವನಜ ಅವರನ್ನು ನೋಡಿ ಇಲ್ಲಿ ಗ್ರೀಷ್ಮ ಅವರು ಭಯ ಪಡ್ತಾ ಇರ್ತಾರೆ, ತುಂಬ ಸುಸ್ತಾಗಿರೋ ಥರ ಮಾಡ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.